ಸನಾತನ ಹಿಂದೂ ಧರ್ಮದ ಜಾಗೃತಿ ರಾಜ್ಯದಲ್ಲಿ ಆಗ್ತಾ ಇದೆ ಮತ್ತು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನು ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ, ಅತಿಯಾದಂಥ ಮುಸ್ಲಿಮರಿಗೆ ಯೋಜನೆಗಳು, ಇವತ್ತು ರಿಸರ್ವೇಷನ್ ಮಾಡಿದ್ದು, ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ಮಾಡಿದ್ದು, ವಿದೇಶಕ್ಕೆ ಹೋಗ್ಲಿಕ್ಕೆ ಹಣ ಕೊಡೋದು, ವಕ್ಫ್ ಆಸ್ತಿಗಳ ರಕ್ಷಣೆಗೆ ಹಣ ಕೊಡೋದು, 1000 ಉರ್ದು ಶಾಲೆಗೆ ಹಣ ಕೊಡೋದು, ಇದೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಸಮಸ್ತ ಹಿಂದೂ ಸಮಾಜ ಇವತ್ತು ಒಂದಾಗ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿಯ ಆಧಾರಿತವಾದಂಥ ಒಂದು ಪ್ರತಿಕ್ರಿಯೆ ಅಲ್ಲ, ಇದು ಸಮಸ್ತ ಹಿಂದೂಗಳ ಒಂದು ಏನು ಜಾಗೃತ ಆಗಿರುವಂಥ ಸಂಕೇತ. ಇನ್ಮೇಲೆ ಕರ್ನಾಟಕದಲ್ಲಿ ಯಾವುದೇ ಜಾತಿ ಆಧಾರದ ಮೇಲೆ ರಾಜಕಾರಣ ಅಥವಾ ಸರ್ಕಾರ ಆಗುವುದಿಲ್ಲ. ಬರುವಂಥ ಚುನಾವಣೆ ಕೇವಲ ಹಿಂದುತ್ವದ ಸಲುವಾಗಿ ಚುನಾವಣೆ ಆಗ್ತದೆ. ಯಾಕಂದರೆ ಮದ್ದೂರಿನಲ್ಲಿ ಸುಮಾರು 20,000 ಜನ ಸೇರ್ತಾರೆ ಅಂದರೆ ಇಡೀ ಮಂಡ್ಯ ಜಿಲ್ಲೆಯಿಂದಲೇ ಇವತ್ತು ಕರ್ನಾಟಕದಲ್ಲಿ ಬದಲಾವಣೆ ಪ್ರಾರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ ಜನರ ಒಂದು ಆಕ್ರೋಶ ಏನಿದೆ, ಈ ಒಂದು ಗಣಪತಿಯ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಆಕ್ರೋಶವನ್ನು ತೋರಿಸ್ತಾ ಇದ್ದಾರೆ.
ಹೊಸ ಪಕ್ಷದ ಬಗ್ಗೆ
ನೋಡಿ, ಯಾವುದೋ ಅನಿಶ್ಚಿತ, ಮುಂದೆ ಏನೇನಾಗ್ತದೆ ಇನ್ನೂ ಸಮಯ ಇದೆ. ನಮ್ಮದೆಲ್ಲರೂ ನಾವೆಲ್ಲ ಹಿಂದೂಗಳು ಒಕ್ಕಟ್ಟಾಗಬೇಕು, ಹಿಂದೂಗಳ ಓಟಿನಲ್ಲಿ ವಿಭಜನೆ ಆಗಬಾರ್ದು ಮತ್ತು ರಾಜ್ಯದಲ್ಲಿ ಒಂದೇ ಕುಟುಂಬದ ರಾಜಕೀಯ ವ್ಯವಸ್ಥೆಯಿಂದ ತೆಗೆದು ಹೋಗ್ಬೇಕು ಅನ್ನುವಂಥದ್ದು ಹೋರಾಟ ಬಿಟ್ಟರೆ ನಮ್ಮ ಹೋರಾಟದಲ್ಲಿ ನಾವೇ ಆಗಬೇಕು, ಸ್ವಾರ್ಥ ಯಾವುದೂ ಇಲ್ಲ. ಅಥವಾ ನಾನು ಮೊನ್ನೆ ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯನವ್ರು ಹೇಳಿದ್ರು, ನೀವೊಂದು ಪಕ್ಷ ಕಟ್ಟಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿ. ನಾನು ಸಿದ್ದರಾಮಯ್ಯನವ್ರಿಗೆ ಉತ್ತರ ಕೊಟ್ಟಿದ್ದೇನೆ, ನಾವು ಹಿಂದೂಗಳ ಮತ ವಿಭಜನೆಯನ್ನೇ ಮಾಡುವಂಥ ಕೆಟ್ಟ ಕೆಲಸಕ್ಕೆ ಹೋಗುವುದಿಲ್ಲ. ನಾವೆಲ್ಲ ಹಿಂದೂಗಳು ಒಂದಾದಾಗ ಮಾತ್ರ ನಿಮ್ಮ ಸರ್ಕಾರ ಈ ರಾಜ್ಯದಿಂದ ಕಿತ್ತೊಗಿಬೇಕಾಗಿದೆ ಅನ್ನುವಂಥ ಮಾತು ಅವ್ರಿಗೆ ಹೇಳಿದ್ದೇನೆ. ಆ ರೀತಿಯೇ ನಾವು ಆಗಲಿ ಈಶ್ವರಪ್ಪನವರಾಗಲಿ ಚಿಂತನೆ ಮಾಡ್ತಾಯಿದ್ದೀವಿ. ಏನೂ ಆಗದೇ ಇದ್ದಾಗ ಅವಾಗ ನೋಡೋಣ ಏನಾಗ್ತದೆ.
ಸರ್, ಈಗ ಹಿಂದೂ ಪರ ಕಾರ್ಯಕರ್ತರ ವಿರುದ್ಧ FIR ದಾಖಲಾದ್ರೂ ಸಹ ಅವರ ಪರವಾಗಿ ಬಿಜೆಪಿ ನಾಯಕರು ನಿಲ್ತಾ ಇಲ್ಲ ಅನ್ನೋ ಒಂದು ನೋವು ಕಾರ್ಯಕರ್ತರಲ್ಲಿ ಇರುವಂತದ್ದು.
ಸರ್, ಮೋದಿಯವರ ಇದು ಭಾಳ ದಿವಸದಿಂದ ಹೀಗೆ ಇದೆ, ಇವತ್ತಿಂದ ಅಲ್ಲ, ಎಂದೂ ನಿಂತಲ್ಲ. ಈಗ ಮ್ಯಾಗ ನನ್ನ ಮೇಲೂ 71, 72ನೇ ಪ್ರಕರಣ ಇವತ್ತು ನನ್ನ ಮೇಲೂ ಮಾಡಿದ್ದಾರೆ. ಸುಮ್ಮನೆ ನಿನ್ನೆ ದಲಿತರ ಬಗ್ಗೆ ನಾನು ಹಗುರವಾಗಿ ಮಾತಾಡಿನ ಅಂತೇಳಿ ಯಾವ್ಯಾವ ಚಾನೆಲ್ನಲ್ಲಿ ನನ್ನ ಬಗ್ಗೆ ಅಸಹ್ಯಕರ ಏನು ತೋರಿಸ್ಯಾರಲ್ಲ ಅವರೆಲ್ಲರ ಮೇಲೂ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟಾರಲ್ಲ, ಸುಳ್ಳು ಕಂಪ್ಲೇಂಟು, ಆ ಸುಳ್ಳು ಕಂಪ್ಲೇಂಟ್ ಕೊಟ್ಟವನ ಮೇಲೂ ನಾನು ಕಂಪ್ಲೇಂಟ್ ಮಾಡ್ತೀನಿ. ಮತ್ತು ಅದನ್ನು ಯಾವ ಪೊಲೀಸ್ ಠಾಣೆದವ್ರು ಹಿಡಿದಾರಲ್ಲ ಅವ್ರ ಮ್ಯಾಗೂ ನಾನು ಮುಂದಿನ ದಿವಸ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀನಿ.
ಸರ್, ಇವತ್ತು ನಿರುದ್ಯೋಗ ದಿವಸ ಅಂತ ಆಚರಣೆ ಮಾಡ್ತಿದ್ದಾರೆ ಸರ್.
Davanagere ಯಲ್ಲಿ ಸರ್ ಮಟ್ಟಿಗೆ ಕಾಂಗ್ರೆಸ್ನವ್ರು ಮಾಡ್ತಾರೆ.
ಪ್ರಧಾನಿ ಮೋದಿ ಅವರ ಜನ್ಮದಿನ ಇವತ್ತು.
ಯಾರೇ
ಪ್ರಧಾನಿ ಮೋದಿ ಅವರ ಜನ್ಮದಿನ ಇವತ್ತು. ಇವತ್ತು ನಿರುದ್ಯೋಗ ದಿವಸ ಅಂತ ಹೇಳಿ ಆಚರಣೆ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು.
ಇಲ್ಲ, ಕಾಂಗ್ರೆಸ್ನವರೇ ನಿರುದ್ಯೋಗಿಗಳಾಗ್ಯಾರ, ಅದಕ್ಕೆ ಅವ್ರು ನಿರುದ್ಯೋಗ ದಿನಾಚರಣೆ ಮಾಡ್ತಾರೆ. ಯಾಕಂದ್ರೆ ರಾಹುಲ್ ಗಾಂಧಿಗೇನು ಕೆಲಸ ಇಲ್ಲ, ಪಾಪ ಪ್ರಿಯಾಂಕಾ ಕೆಲಸ ಇಲ್ಲ, ಹಿಂಗಾಗಿ ನಿರುದ್ಯೋಗ ಭಾಳ ಸೂಕ್ತ ಕೆಲಸ ಮಾಡ್ಲಕತ್ತಾರ. ಮೋದಿಯವರು ಕಾಂಗ್ರೆಸ್ಗೆ ನಿರುದ್ಯೋಗ ದಿವಸ ಆಚರಣೆ ಮಾಡುವಂಥ ಅವಕಾಶ ಈ ದೇಶದಲ್ಲಿ ಕೊಟ್ಟಾರ.
ಸರ್, Davanagere ಯಲ್ಲಿ ಮಟ್ಟಿಕಲ್ನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನನ್ನ ವಧೆ ಮಾಡುವಂತ ಚಿತ್ರವನ್ನ ಬದಲಾವಣೆ ಮಾಡಲು ಹೇಳಿದ್ರು, ಒತ್ತಾಯಪೂರ್ವಕ ಬದಲಾವಣೆ ಮಾಡಿಸಿದ್ರು.
ಅಣ್ಣ ನಿಮಗೆ
ಇದಾದ ಬಳಿಕ ಮೊನ್ನೆ ವಿಸರ್ಜನಾ ಮೆರವಣಿಗೆಯಲ್ಲೂ ಸಹ ಕಪ್ಪು ಪಟ್ಟಿ ಕಟ್ಟಿಕೊಂಡು ಒಂದ್ ರೀತಿ ಶೋಕಾಚರಣೆ ರೀತಿ ಮೆರವಣಿಗೆ ಮಾಡುವ ಪರಿಸ್ಥಿತಿ ಬಂದಿದೆ.
ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾಚಿಕೆ ಆಗಬೇಕು. ಯಾವ ರೀತಿ ಹಿಂದೂ ಸಮಾಜದ ಮೇಲೆ ಒಂದು ರೀತಿ ಅವ್ರು ಮಾತಾಡೋ ಮಸೀದಿಯ ಮುಂದೆನೇ ಬೋರ್ಡ್ ಹಾಕ್ಬೇಕತ್ತಿದೆಯಾ ಒಂದು ನಾನು ನೋಡಿದೆ ಅದು. ಅಂದರೆ ಬರೀ ಇವ್ರಿಗೆ ಮುಸ್ಲಿಮ್ರಟ್ಟೆ ಓಟ್ ಹಾಕಿದ್ದಾರೆ ಶಾಮನೂರವ್ರಿಗೆ. ಮುಂದಿನ 2028ಕ್ಕೆ ಸಾಬ್ರಟ್ಟೆ ಶಾಮನೂರು ಕಂಪ್ನಿಗೆ ಹಾಕ್ತದೆ, ಉಳ್ಕಿದೆಲ್ಲ BJP Hindutva ಕಡೆನೇ ಹಾಕ್ತಾರೆ.
ಸರ್, ನಿಮ್ಮನ್ನ ಕೇಂದ್ರಕ್ಕೆ ಕರ್ತರುವಂತ ಕೆಲಸ ಮಾಡ್ತಿದ್ದಾರೆ ಕೇಂದ್ರದ ವರಿಷ್ಠರು ಅನ್ನೋದು.
ನಾವು ಈಶ್ವರಪ್ಪನವ್ರು ಕೇಂದ್ರಕ್ಕೆ ಹೋಗೋದಿಲ್ಲ. ಯಾರು ಕೇಂದ್ರಕ್ಕೆ ಹೋಗಲಕ್ಕೆ ಅರ್ಹತೆ ಇದ್ದವರು ಇಂಗ್ಲೀಷ ಪಂಗ್ಲೀಷ ಬರೋರು ಹೋಗ್ತಾರೆ. ನಮ್ಗೆ ಇಂಗ್ಲೀಷ್ ಬರೋದಿಲ್ಲ, ನಾವು ಕನ್ನಡ ಮಾತೆಯ ಭುವನೇಶ್ವರ ಸೇವೆ ಮಾಡ್ಕೋತ ಇಲ್ಲೇ ಇರ್ತೀವಿ.
ಸರ್, ನಿಮಗೆ ಈಗ ಯಾವ್ದಾದ್ರು ಪಕ್ಷದವ್ರು ನಿಮಗೆ ಇನ್ವೈಟ್ ಮಾಡಿದಾರಾ?
ಅದು
ಬೇರೆ ಪಕ್ಷದವ್ರು ನಿಮಗೆ ಇನ್ವೈಟ್ ಮಾಡಿದಾರಾ ಈಗ?
ನಾ ನೋಡ್ರಿ, ನಾ ಯಾವ ಪಕ್ಷಕ್ಕೆ ಹೋಗ್ಬೇಕು ಹೇಳಿ ನೋಡೋಣ. ನಾ ಬೇರೆ ಪಕ್ಷಕ್ಕೆ ಹೋಗೋ ಪ್ರಶ್ನೆ ಇಲ್ಲ. ನಾ ಅಲ್ಲಿ ಮೊನ್ನೆ ವಿಧಾನಸಭಾದಾಗ ಹೇಳೀನಿ, ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಸತ್ರು ಸಹ ಕಾಂಗ್ರೆಸ್ಗೆ ಹೋಗೋದಿಲ್ಲ, JDSಗೆ ಹೋಗೋದಿಲ್ಲ. ಮುಂದೆ ಚಿಂತನೆ ಮಾಡೋಣ. ಈಶ್ವರಪ್ಪನವರು ನಾವು ಎಲ್ಲ ಕೂಡ ನಿರ್ಣಯ ಮಾಡಿದ್ದೆವು, ಏನು ಮಾಡಬೇಕು ಅನ್ನೋದು. ಆ ನಿರ್ಣಯದ ಪ್ರಕಾರ ನಾವು ಮುಂದೆ
ಅಲ್ಲ, ಅಭಿಮಾನಿಗಳು JCB ತಗೊಂಡ್ಬಂದಿದ್ದಾರೆ ಇವತ್ತು. ಅಭಿಮಾನಿಗಳು JCB ತಗೊಂಡ್ಬಂದಿದ್ದಾರೆ ಸರ್.
ಹೌದು ಹೌದು ನೋಡ್ರಿ, ಈಗ JCB ಯಾವ ರೀತಿ ನಮ್ಮ ಗಣಪತಿ ಮೇಲೆ ಇವತ್ತು ಕಲ್ಲು ಒಗಿತಾ ಇದ್ದಾರೆ, ಅವರ ಸಣ್ಣ ಮಕ್ಕಳು ಉಗುಳ್ತಾ ಇದ್ದಾರೆ.
sir,
ಉದ್ದೇಶಪೂರ್ವಕವಾಗಿ ಗಣೇಶನ ಚತುರ್ಥಿಯಲ್ಲಿ ನಮ್ಮ ಮಸೀದಿಯ ಮುಂದೆ ಕುಣಿಬಾಡತ್ತಾರೆ. ಇವ್ರು ಕಟ್ಟಿದಂಥ 90% ಮಸೀದಿಗಳು ಇಲ್ಲಿಗೆಲ್ಲ ಅದಾವೆ ಈ ರಾಜ್ಯದಲ್ಲಿ. ಯಾವ ರೀತಿ ಯೋಗಿ ಆದಿತ್ಯನಾಥರು ಉತ್ತರ ಪ್ರದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ JCB ಉಪಯೋಗ ಮಾಡ್ಯಾರೋ, ಎಲ್ಲೆಲ್ಲಿ ಅವಶ್ಯಕತೆ ಬೀಳ್ತದೆ ನಾವು ನಮ್ಮ ಸರ್ಕಾರ ಬಂದಾಗ ಉಪಯೋಗ ಮಾಡ್ಬೇಕತ್ತೆ. JCBದಿಂದ ಹೂ ಹಾಕ್ತಾರೆ.
ಅಭಿಮಾನಿಗಳು ಇವತ್ತು JCBನ ತಗೊಂಡ್ಬಂದು ಸ್ವಾಗತ ಮಾಡಿದ್ದಾರೆ ನಿಮ್ಮನ್ನ.
ಇಲ್ಲ, ಎಲ್ಲ ಕಡೆ JCBನೇ. ನಮ್ಮ ಸರ್ಕಾರ ಬಂದ ಕೂಡಲೇ ಇಲ್ಲ, ಮುಂದೆ ಪ್ರಮಾಣ ವಚನ ಆದ್ಮ್ಯಾಗ JCBದಿಂದ ಮೆರವಣಿಗೆ ಆಗ್ತದೆ ಬೆಂಗಳೂರಿನಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ.